Hi friends, ಎಲ್ರಿಗೂ ನಮಸ್ಕಾರ. Welcome to Anushku world. Friends, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ನಾವು ಶಬರಿಮಲೆಗೆ ಜರ್ನಿ ಮಾಡ್ತಾ ಇದ್ದೀವಿ ಅಂತ. ನೋಡಿ, ಇದೇ ಪಂಪಾ ನದಿಯ ದಂಡೆ. ದಕ್ಷಿಣ ಭಾರತದ ಗಂಗಾ ನದಿ ಎಂದೇ ಪರಿಚಿತವಾಗಿರುವಂತಹ ಪಂಪಾ ನದಿಯ ದಂಡೆ. ಇಲ್ಲಿ ಯಾರೆಲ್ಲ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕೆ ಹೋಗ್ತಾರೆ, ಪ್ರತಿಯೊಬ್ಬರೂ ಸಹ ಗಂಗಾ ನದಿಯಲ್ಲಿ, ಗಂಗಾ ನದಿಯಷ್ಟೇ ಪವಿತ್ರವಾದ ಪಂಪಾ ನದಿಯಲ್ಲಿ ಸ್ನಾನ ಮಾಡಿ ತಲೆಯ ಮೇಲೆ ಇಡುಮುಡಿಯನ್ನು ಹೊತ್ತು ಬೆಟ್ಟಕ್ಕೆ ಹತ್ತುವಂತಹ ಜಾಗವಿದು. ಇದೇ ಶಬರಿಮಲೆಯ ಎಂಟ್ರೆನ್ಸು. ಇದು ಹತ್ತಾದ ಮೇಲೆ ದೇವಸ್ಥಾನ ಇರುವಂತಹ ಜಾಗದಲ್ಲಿ ತೆಗೆದಿರುವಂತಹ ವಿಡಿಯೋ. ಇಲ್ಲಿ ನಮಗೆ ಎಲ್ಲ ಥರನೂ ಸಹ ಸಿಗುತ್ತೆ. ಇದು ನಾವೆಲ್ಲರೂ ಸಹ ದೇವಸ್ಥಾನಕ್ಕೆ ಹತ್ತುತ್ತಿರುವಂತಹ ವಿಡಿಯೋ. ಎಲ್ಲ ಕಡೆನೂ ಸಹ ಶೆಡ್ಗಳು ಹಾಕಿದ್ದಾರೆ. ಮತ್ತು ಹಣ್ಣು, ತರಕಾರಿಗಳು, ಜ್ಯೂಸ್ಗಳು ಸಿಗುವಂತಹ ಜಾಗಗಳಿದೆ. ಮತ್ತು ದಣಿವಾದರೆ ನೀರು ಸಹ ಸಿಗುತ್ತೆ. ಇಲ್ಲಿ ಗೌರ್ಮೆಂಟ್ ಕಡೆಯಿಂದಲೇ ಮೆಡಿಸನ್ ನೀರು ಅಂತ ಕೊಡ್ತಾರೆ. ಈಗ ನಾವು ನೋಡಿದ್ದು ಅಯ್ಯಪ್ಪ ಸ್ವಾಮಿಗೆ ಭಕ್ತಿಗೀತೆಗಳು, ಸುಗಮ ಸಂಗೀತ. ಇದು ದೇವಸ್ಥಾನದ ಮೇಲೆ ಸುತ್ತಮುತ್ತ ಇರುವಂತಹ ಬಿಲ್ಡಿಂಗ್ಗಳು. ನೋಡಿ, ಇದು ನಮಗೆ ಅನ್ನ ಕ್ಷೇತ್ರ. ಅಲ್ಲಿ ಯಾರೆಲ್ಲ ದೇವಸ್ಥಾನಕ್ಕೆ ಬರ್ತಾರೆ ಅವ್ರಿಗೆ ಅನ್ನ ಪ್ರಸಾದ ಸಿಗುವಂತಹ ಸ್ಥಳ. ಮತ್ತು ಮನೆಗೆ ಪ್ರಸಾದ ತಗೊಬರೋದಕ್ಕೂ ಸಹ ಇಲ್ಲಿ ನಮಗೆ ಪ್ರಸಾದ ಸಿಗುತ್ತೆ. ಪ್ರಸಾದ ಕೌಂಟ್ರ್ ನೋಡಿ, ಇದು ಅಪ್ಪಂ ಕೌಂಟ್ರು. ಮತ್ತು ಇಲ್ಲೆಲ್ಲ ಹೋಟ್ಲುಗಳು, ಮತ್ತು ಜ್ಯೂಸ್ ಅಂಗಡಿಗಳು, ಹಣ್ಣಿನ ಅಂಗಡಿಗಳು, ಮತ್ತು ವಸತಿ ಗೃಹಗಳು ಎಲ್ಲನೂ ಸಹ ಬೆಟ್ಟದ ಮೇಲೆ ಇರೋವಂಥದ್ದು. ಮೊದಲಕ್ಕೂ ಇವಕ್ಕೂ ತುಂಬಾ ಡೆವಲಪ್ ಆಗಿದೆ ದೇವಸ್ಥಾನ. ನಾನು ಕಳೆದ ಐದು ವರ್ಷಕ್ಕೆ ಮೊದಲು ಒಂದ್ಸರಿ ದೇವಸ್ಥಾನಕ್ಕೆ ಹೋಗಿದ್ದೆ, ಅಯ್ಯಪ್ಪ ಸ್ವಾಮಿ ಬೆಟ್ಟಕ್ಕೆ ಹೋಗಿದ್ದೆ. ಆವಾಗ ಬಿಟ್ಟರೆ ಇವಾಗಲೇ ಹೋಗ್ತಾ ಇರೋದು. ತುಂಬಾ ಡೆವಲಪ್ ಆಗಿದೆ ಅವಕ್ಕೂ ಇವಕ್ಕೂ. ತುಂಬ ಚೆನ್ನಾಗಿದೆ. ಎಲ್ಲ ಕಡೆಯೂ ಸಹ ಎಲ್ಲ ಭಾಷೆಯಲ್ಲೂ ಸಹ ಬೋರ್ಡ್ ಹಾಕಿದ್ದಾರೆ. ಕನ್ನಡದಲ್ಲೂ ಎಲ್ಲ ಕಡೆಯೂ ಬೋರ್ಡ್ ಇದೆ. ನೋಡಿ, ಇದು ನಾವು ಬೆಟ್ಟಕ್ಕೆ ಹತ್ತುವಂತಹ ಮತ್ತು ಇಳಿಯುವಂತಹ ಜಾಗದಲ್ಲಿದ್ದಂತಹ ಕರಿಮುಖದ ಕೋತಿಗಳು.
ಅಬ್ಬ ಗ್ಲಾರ್ ಕೊಡ್ತೀನಿ.
ಕ್ಲಾರಿಟಿ ಆಪೋಸಿಟ್ ಆರ್ಬಿಳ ತಲೆ ಕ್ಲಿಯರ್ ಅಲ್ಲಿ.
ಇದು ದರ್ಶನ ಮುಗಿಸ್ಕೊಂಡು ನಾವು ವಾಪಸ್ ಬರ್ತಾ ಇದ್ದಂತಹ ಮೆಟ್ಟಲುಗಳು. ಮೊದಲು ಇಲ್ಲೆಲ್ಲನೂ ಸಹ ಅಂದರೆ ನಮ್ಮ ತಂದೆಯವ್ರ ಕಾಲದಲ್ಲಿ, ತಾತನ ಕಾಲದಲ್ಲಿ ಏನು ಅಯ್ಯಪ್ಪ ಸ್ವಾಮಿಗೆ ದರ್ಶನಕ್ಕೆ ಅಂತ ಹೋಗ್ತಾಯಿದ್ರು, ಇಲ್ಲೆಲ್ಲನೂ ಸಹ ಕಾಡಲ್ಲಿ ನಡ್ಕೊಂಡು ಹೋಗ್ಬೇಕಾಗಿದ್ದಂತೆ. ಕಲ್ಲು ಮುಳ್ಳು ನೀರು ಏನು ಸಹ ಲೆಕ್ಕಿಸದೆ ನಡ್ಕೊಂಡು ಹೋಗ್ಬೇಕಾಗಿತ್ತಂತೆ. ಇವಾಗ ಎಲ್ಲ ಕಡೆಯೂ ಸಹ ಮೆಟ್ಲುಗಳು ಮಾಡಿದ್ದಾರೆ. ಕೆಲವು ಕಡೆ ಜಲ್ಲಿ ಕಲ್ಲಿನ ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ. ಯಾವುದೇ ತೊಂದರೆ ಇಲ್ದಂಗೆ ನಡ್ಕೊಂಡು ಹೋಗ್ಬೋದು, ಇಳಿಬೋದು. ಮತ್ತು ಕಾಡಲ್ಲಿ ಮೊದಲು ಭಯ, ಪ್ರಾಣಿ ಪಕ್ಷಿಗಳ ಕಾಟದಿಂದ ಹೋಗ್ಬೇಕಾಗಿತ್ತಂತೆ. ಬಟ್ ಇವಾಗ ಆ ಥರ ಯಾವುದೂ ತೊಂದರೆ ಇಲ್ಲ. ಎಲ್ಲ ಕಡೆಯೂ ಸಹ ಅಂಗಡಿ ಮುಂಗಟ್ಟುಗಳು ಮಾಡಿದ್ದಾರೆ. ತುಂಬ ಕಡೆ ಶೆಡ್ಗಳು ಮಾಡಿದ್ದಾರೆ. ಮಳೆ ಬಂದರೆ ನೆಮ್ಮದಿಯಾಗಿ ಕೂರ್ಬೋದು, ಮಲಗ್ಬೋದು, ಎಲ್ಲ ಥರನೂ ಸಹ ವಿಶ್ರಾಂತಿ ತೊಗೋಬೋದು. ಮತ್ತು ಅಲ್ಲಲ್ಲೇ ಶೌಚಾಲಯಗಳು ಸಹ ಇದೆ. ಅಲ್ಲಿ ನಾವು <clears throat> ಮೂತ್ರ ವಿಸರ್ಜನೆ ಮಾಡ್ಬೋದು. ತುಂಬಾ ಡೆವಲಪ್ ಆಗಿದೆ. ಮೊದಲು ಎಲ್ಲರಿಗೂ ಸಹ ಯಾವ ಥರ ಅನುಕೂಲ ಇದೆ ಅದೇ ಥರನೇ ಯಾವಾಗ ಬೇಕಾದರೂ ಸಹ ಸ್ವಾಮಿ ಅಯ್ಯಪ್ಪನ ದರ್ಶನ ಮಾಡೋದಕ್ಕೆ ಬೆಟ್ಟಕ್ಕೆ ಹೋಗೋ ಥರ ಇತ್ತು. ಬಟ್ ಈ ಕೋವಿಡ್ ಆದಮೇಲೆ ಜನಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತಂದ್ಬಿಟ್ಟು ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗೋ ಥರ ಫೆಸಿಲಿಟಿ ಮಾಡಿದ್ದಾರೆ. ಇದೇ ಹೊಸ ರೂಲ್ಸ್ ಅಂತ ಹೇಳ್ಬೋದು. ಶಬರಿಮಲೆಯಲ್ಲಿರುವಂಥ ಹೊಸ ರೂಲ್ಸ್ ಇದೇನೆ. ಒಂದು ದಿನಕ್ಕೆ ಎಂಬತ್ತು ಸಾವಿರ ಜನಕ್ಕೆ ಮಾತ್ರ ಟಿಕೆಟ್ ರಿಸರ್ವ್ ಆಗುತ್ತೆ. ಅವ್ರು ಯಾವ ದಿನ ಟಿಕೆಟ್ ರಿಸರ್ವ್ ಆಗಿರುತ್ತೆ ಅವತ್ತು ಹೋಗಿ ದರ್ಶನ ಮಾಡಬೇಕು. ಟಿಕೆಟ್ ಇಲ್ಲದೆ ಹೋದರೂ ಸಹ ದರ್ಶನ ಮಾಡೋದಕ್ಕೆ ಬಿಡಲ್ಲ. ಮತ್ತು ಟಿಕೆಟ್ ಇವತ್ತು ತೊಗೊಂಡು ನಾಳೆ ಹೋಗಿ ದರ್ಶನ ಮಾಡ್ತೀನಿ ಅಂದರೂ ಸಹ ದರ್ಶನ ಮಾಡೋದಕ್ಕೆ ಬಿಡಲ್ಲ. ಎಂಬತ್ತು ಸಾವಿರ ಜನಕ್ಕೆ ಮಾತ್ರ ನಿಗದಿ ಇರುವಂತಹ ಒಂದು ದಿನದ ನಿಗದಿ. ಬೆಟ್ಟದ ಮೇಲೆ ಇನ್ನೂ ತುಂಬ ಕಡೆ ವಿಡಿಯೋಗಳು ಮಾಡ್ಬೋದಾಗಿತ್ತು. ಬಟ್ ತುಂಬ ಕಡೆ ಪೊಲೀಸ್ನರೇ ಅವರೆಲ್ಲವೂ ಸಹ ಸೆಕ್ಯೂರಿಟಿ. ಕೆಲವು ದೇವಸ್ಥಾನಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ ದೇವಸ್ಥಾನ ಕಡೆಯಿಂದ ಸೆಕ್ಯೂರಿಟಿನ ಹಾಕಿರ್ತಾರೆ. ಬಟ್ ಇಲ್ಲಿ ಆ ಥರ ಇಲ್ಲ. ಇಲ್ಲಿ ಡೈರೆಕ್ಟಾಗಿ ಪೊಲೀಸ್ ಡಿಪಾರ್ಟ್ಮೆಂಟಿಂದನೇ ಪೊಲೀಸ್ನರನ್ನೇ ನಿಯೋಜನೆ ಮಾಡಿರ್ತಾನೆ, ಯಾವುದೇ ರೀತಿ ಯಾರಿಗೂ ತೊಂದರೆ ಆಗದಿರೋ ರೀತಿ ಮೇಂಟೈನ್ ಮಾಡಲಿ ಅಂತ. ಈ ಥರ ತುಂಬ ಕಡೆ ಪೊಲೀಸರು ಇರೋದ್ರಿಂದ ನಾವು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಎಲ್ಲೆಲ್ಲಿ ಪಾಸಿಬಲ್ ಇದೆ ಅಲ್ಲಲ್ಲಿ ದೇವಸ್ಥಾನದ ಮೇಲೆ ವಿಡಿಯೋ ಮಾಡಿದ್ದೀನಿ. ಈಗ ಇದು ನಾವು ಇಳಿಯುತ್ತಿರುವಂತಹ ಜಾಗ. ಇದೇ ಜಾಗದಲ್ಲೇ ಬೆಟ್ಟಕ್ಕೆ ಹತ್ಕೊಂಬರ್ಬೇಕು. ವಾಪಸ್ಸು ಇದೇ ದಾರಿಯಿಂದಲೇ ನಾವು ರಿಟರ್ನ್ ಇಳಿಬೇಕು. ನಾವು ಸ್ವಾಮಿ ಅಯ್ಯಪ್ಪನ ದರ್ಶನ ಮುಗಿಸ್ಕೊಂಡು ಕೆಳಗಡೆ ಬೆಟ್ಟದಿಂದ ಕೆಳಗಡೆ ಬಂದು ಅಲ್ಲೇ ಇಡಿಮುಡಿಯನ್ನು ಬಿಚ್ಚಿ ಮತ್ತು ವಾಪಸ್ಸು ಬೆಂಗಳೂರು ಕಡೆ ರಿಟರ್ನ್ ಆಗ್ತಾ ಇರೋಂಥ ವಿಡಿಯೋ ಇದು. ಖಂಡಿತ ದೇವರ ನಾಡು ಕೇರಳ ತುಂಬ ನೈಸರ್ಗಿಕವಾಗಿ ಕಣ್ಣು ನೋಡುಗರ ಕಣ್ಣಿಗೆ ತುಂಬ ಸೌಂದರ್ಯ ಕೊಡುವಂತಹ, ತುಂಬ ತಂಪನ್ನು ಕೊಡುವಂತಹ ಒಂದು ಪ್ರದೇಶ ಅಂತಲೇ ಹೇಳ್ಬೋದು.
ಮತ್ತು ಫ್ರೆಂಡ್ಸ್, ಇನ್ನೊಂದು ವಿಚಾರ ನಿಮ್ಮ ಜೊತೆ ಹಚ್ಕೋಬೇಕು. ನಾವೇನು ಬೆಟ್ಟಕ್ಕೆ ಹತ್ತಿತೀವಿ ಹತ್ತುತ್ತೀವಿ ಮತ್ತು ಇಳಿತೀವಿ, ಆ ಟೈಮಲ್ಲಿ ನಮಗೆ ದಣಿವೇನಾದರೂ ಆಯಿತು ಅಂತಂದರೆ ಕೇರಳ ಗೌರ್ಮೆಂಟ್ ಕಡೆಯಿಂದನೇ ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಮುಖ್ಯವಾಗಿ ನಮಗೆ ಮೆಡಿಸನ್ ನೀರು ಅಂತ ಕೊಡ್ತಾರೆ. ಅದು ಕುಡಿದ್ರೆ ನಿಜವಾಗ್ಲೂ ನಮಗೆ ಇರೋ ಸುಸ್ತೆಲ್ಲ ಹೋಗುತ್ತೆ ಮತ್ತು ಬೆಟ್ಟ ಹತ್ತೋದಕ್ಕೆ ಒಳ್ಳೆ ಎನರ್ಜಿ ಬರುತ್ತೆ. ಅದು ಆ ಬೆಟ್ಟದಲ್ಲೇ ಸಿಗುವಂತಹ ಬೇರುಗಳಿಂದ ಬೇರುಗಳಿಂದ ಕಾಯಿಸಿರುವಂತಹ ಬಿಸಿ ನೀರು, ಮೆಡಿಸನ್ ನೀರು ತುಂಬಾ ಚೆನ್ನಾಗಿರುತ್ತೆ. ಅದು ಕುಡ್ದಾದ್ಮೇಲೆ ನಮಗೆ ಒಂದು ಸ್ಟ್ರೆಂತ್ ಬರುತ್ತೆ, ಎನರ್ಜಿ ಬರುತ್ತೆ, ಸುಸ್ತೆಲ್ಲನೂ ಸಹ ರಿಲೀಫ್ ಆಗುತ್ತೆ. ನೋಡಿ, ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಜಾತಿ ಭೇದ ಮರೆತು ಎಲ್ಲರೂ ಸಹ ಮಾನವರಾಗಿ ಮನುಷ್ಯರಾಗಿ ಅಂತ ಹನ್ನೆರಡನೇ ಶತಮಾನದಲ್ಲೇ ಸಾರಿದಂತಹ ಜಗಜ್ಯೋತಿ ಬಸವೇಶ್ವರ ಅವರ ಫೋಟೋ ಇರೋಂಥ ಬಸ್ಸಿಂದ ನಾವು ಪ್ರಯಾಣ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನಾವು ಲಕ್ಕಿನೇ.
ಉಡುಪಿಲಿ ಕೂಡ ಅಷ್ಟು ಚೆನ್ನಾಗಿರಲ್ಲ.
ಸುತ್ತಮುತ್ತ ಪರಿಸರ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸುಂದರವಾಗಿರುವಂತಹ ಪ್ರದೇಶ ಶಬರಿಮಲೆ. ಅದ್ರ ಜೊತೆ ಹರಿಹರ ಪುತ್ರ ಸ್ವಾಮಿ ಅಯ್ಯಪ್ಪನ ದರ್ಶನ ಮಾಡಿದಂತಹ ನಮಗಂತೂ ಖಂಡಿತನೇ ಸಂತೋಷ ಇದೆ, ನೆಮ್ಮದಿ ಇದೆ. ನೀವೇನಾದರೂ ಶಬರಿಮಲೆಗೆ ಏನಾರ ಬಂದಿಲ್ಲ ಅಂತಂದರೆ ದಯವಿಟ್ಟು ವಿಸಿಟ್ ಮಾಡಿ, ತುಂಬ ಒಳ್ಳೆ ಪುಣ್ಯಕ್ಷೇತ್ರ ಇದು. ಇವತ್ತಿನ ವಿಡಿಯೋ ಆಗಿತ್ತು. ಇದೇ ಥರನೇ ಮತ್ತಷ್ಟು ವಿಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಮತ್ತು ನೀವೇನಾನ ಶಬರಿಮಲೆಗೆ ಹೋಗಿದ್ರಾ ಒಂದು ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ. Thank you friends, thank you very much.